ಮಾನ್ಯ ರಾಜಣ್ಣವರ ಈ ನಮ್ಮ ಸಚಿವ ಸಂಪುಟದಿಂದ ನಿರ್ಗಮನದ ನಂತರ ಅದೇನು ನೋ ನೋಟಿಫಿಕೇಶನ್ ಏನಿದೆ, ಒಂದು ಸೆಕೆಂಡ್ ಕೇಳ್ರಿ
ಸರ್, ಸಿ ಎಂ ಅವ್ರು ರಿಪ್ಲೈ ಕೊಡ್ಲಿಲ್ಲ.
ನಿಮ್ಗೆ ಯಾರು ಕೊಟ್ರೆ ಏನ್ ಮಾರ, ನಿಮ್ಗೆ ಯಾರು ದೋಸೆ ಮಾಡ್ರೆ ದೋಸೆ ತಿಂದ್ರಾಯ್ತಲ್ಲ, ಇವನೇ ಮಾಡ್ಬೇಕು ಅವನೇ ಮಾಡ್ಬೇಕಂತ ಹೇಳಿ ಸರ್ಕಾರದ ಪರವಾಗಿ ಹೇಳ್ತಾರೆ ಅವರು.
ಸಿ ಎಂ ಅವ್ರು ಕೊಡ್ಲಿ.
ಅಧ್ಯಕ್ಷರೇ, ಆ ನೋಟಿಫಿಕೇ ಆ ಆ ನೋಟಿಫಿ ಆ
ಮುಖ್ಯಮಂತ್ರಿ ಅವ್ರಿಗೆ ಹೇಳಿದ್ದಾರೆ, ಹೇಳಿಕ್ಕೆ ಅವ್ರು ಹೇಳ್ತಾರೆ, ಅವರ ಪರವಾಗಿ ಕೊಡ್ತಾರೆ.
ಕೇಳ್ರಿ ಕೇಳ್ರಿ, ನಾ ನಾ ಹೇಳೋದು
ಇದೇ ಜಾಗದಲ್ಲಿ ಹೇಳಿದ್ರು.
ಆಯ್ತು
ಕೇಳ್ರಿ, ನಾ ಹೇಳೋದು ಕೇಳ್ರಿ ಕೇಳ್ರಿ. ನೋಟಿಫಿಕೇಶನ್ ಏನಿತ್ತು ಅದನ್ನು ನಾನು ಈ ಮೂಲಕ ಸಲ್ಲಿಸಿದ್ದೇನೆ. ನಾನು ಒಂದು ಮಾತು ಹೇಳೋದಕ್ಕೆ ಬಯಸ್ತೇನೆ.
ಗಣೇಶ್,
ಈ ರೀತಿಯಾಗಿರ್ತಕ್ಕಂಥ ಯಾವುದೇ ಮಂತ್ರಿ ಕ್ಯಾಬಿನೆಟ್ನಿಂದ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ನಿಂದ ಹೊರಗೆ ಹೋದ್ಮೇಲೆ ಒಂದು ವೇಳೆ ಹೇಳಿಕೆ ಮಾಡೋದಿದ್ರೆ ಅವ್ರಿಗೆ ಪ್ರೇ ಪ್ರಿಫರೆನ್ಸ್ ಇರುತ್ತೆ ಅಥವಾ ಅವ್ರು ಮಾಡ್ಬೋದು, ಅದು ಸಭಾಧ್ಯಕ್ಷರು ಒಪ್ಪಿಗೆ ಕೊಟ್ಟರೆ. ಅದನ್ನು ಬಿಟ್ಟು ನಮ್ಮ ಯಾವುದೇ ಬುಕ್ಕಿನಂತೆ ಯಾವುದೇ ಕಾರಣಕ್ಕೆ ಅದರ ಬಗ್ಗೆ ಚರ್ಚೆ ಆಗಲಿ ಅದರ ವಿವರಣೆಯನ್ನಾಗಲಿ ಕೊಡೋದಕ್ಕೆ ಬರೋದಿಲ್ಲ. ನಾನು ನಿಮಗೊಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತೇನೆ. ಯಾವ ಸಂದರ್ಭದೊಳಗೆ ನಾವು ನೀವು ರಗಡ್ ನೋಡಿದೇವಲ್ಲ, ಅತ್ತಾಗೂ ಒಂದು ಹತ್ತು ಇಪ್ಪತ್ತು ಮಂದಿ ರಾಜೀನಾಮೆ ಕೊಟ್ಟಾರ, ಒಂದಿಷ್ಟು ಮಂದಿ ತೆಗೆದು ಹಾಕ್ಯಾರ, ಒಂದಿಷ್ಟು ಮಂದಿ ತೆಗಿಸ್ಕೊಂಡಾರ, ಅವೆಲ್ಲ ಆಗಿರ್ಬೋದು. ಆದರೆ ಯಾವುದರ ಸಂದರ್ಭದೊಳಗೆ ನಾವು ಚರ್ಚೆ ಮಾಡಿದ್ವ? ಈಗ ವೈಸ್ ಪ್ರೆಸಿಡೆಂಟ್ ಧನ್ಕರ್ ಅವರ ರಾಜೀನಾಮೆ ಕೊಟ್ಟರು, ಅದ್ರ ಬಗ್ಗೆ ಅದ್ರ ಬಗ್ಗೆ ಚರ್ಚೆ ಚರ್ಚೆ ಆಯ್ತಾ?
ರಾಜೀನಾಮೆ ಬೇರೆ, ವಜಾ ಬೇರೆ ಅಲ್ಲ ಸರ್. ಎಕ್ಸ್ಪೆಲ್ ಮಾಡಿರಿ,
ಚರ್ಚೆ ಆಯ್ತಾ?
ಅದು ಅವ್ರಿಗೆ ಹಾಕಿ
ಅದು ಅದು ನಿಮ್ದು
ವಜಾ ಮಾಡಿರಿ,
ನಿಮ್ಗೆ ಹೀಗೆ ಕೂತ್ಕೊಳ್ಳಿಗೆ ಬೆಲ್ಲ
ಬೇರೆ, ಇದು ನಮ್ದು ಬೇರೆ ಅಲ್ಲ.
ವಜಾ ವಜಾ ಮಾಡ್ಯಾರ.
ಅವ್ರು ಮಾತಾಡೋದು ಕೇಳಿ.
ಆದ್ರಿಂದ ಯಾವ
ವಜಾ ಎದಕ್ ವಜಾ ಮಾಡಿದ್ರು?
ಮಾಡಿದ್ದೀರಿ.
ಅವ್ರ ಏನ್ ಘನಘೋರ ಅಪರಾಧ ಮಾಡಿದ್ರು
ಚರ್ಚೆಗೆ ಅವಕಾಶ ಇಲ್ಲ, ಇಲ್ಲಿಗೆ ಕ್ಲೋಸ್ ಮಾಡ್ಬೇಕು.
ಓಕೆ, ಚುನಾವಣಾ.
ಕರ್ನಾಟಕ?